Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಒಂದಾದ ಜೋಡಿ ಭಾಗ ಎರಡು. ಸಂಜಯ್ ಸಾತ್ವಿಕಾಳಿಗೆ, ಹೋಗು ಪುಟ್ಟ, ಬಟ್ಟೆ ಬದಲಾಯಿಸಿ ಫ್ರೆಶ್ ಆಗು, ರಾಧಾ ನಿನಗೆ ಅಂತ ತಿಂಡಿ ಮಾಡಿದ್ದಾರೆ, ತಿನ್ನುವಂತೆ ಎಂದು ಹೇಳಿದಾಗ ಸಾತ್ವಿಕ, ಅಪ್ಪ ನೀನು ನನ್ನ ಜೊತೆಯಲ್ಲಿ ಬಾ ಎಂದು ಹಠ ಮಾಡಿದಾಗ ಸಂಜಯ್ ಸಾಹಿತಿ ಕಡೆ ನೋಡುತ್ತಾ, ಇವಳು ಹಿಂಗೆ, ನಾನು ಮನೆಯಲ್ಲಿದ್ದರೆ ಸಾಕು, ಎಲ್ಲದಕ್ಕೂ ನಾನೇ ಬೇಕು, ಐದು ನಿಮಿಷ ಬಂದ್ಬಿಡ್ತೀನಿ ಎಂದು ಸಾತ್ವಿಕಾಳನ್ನು ಎತ್ತಿಕೊಂಡು ಮೇಲೆ ರೂಮಿಗೆ ಹೋಗುತ್ತಾನೆ. ಹೌದು, ಈ ಬಾಸ್ನ ಹೆಂಡತಿ ಇಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಮನೆಯಲ್ಲಿ ಇದ್ದಿದ್ದರೆ ಇಷ್ಟೊತ್ತಿಗೆ ಕಾಣಿಸುತ್ತಿದ್ದರು ಅಲ್ವಾ? ಅಥವಾ ಆಚೆ ಎಲ್ಲಾದರೂ ಹೋಗಿರಬಹುದಾ ಎಂದು ಯೋಚಿಸುತ್ತಾ ಕೂತಿದ್ದವಳಿಗೆ ಸಂಜಯ್ ಬಂದು, ಬನ್ನಿ ನಮ್ಮ ತಾಯಿಯನ್ನು ಪರಿಚಯ ಮಾಡಿಸುತ್ತೀನಿ ಎಂದು ಕೇಳಿದಾಗ ಸಾತ್ವಿಕ, ಅಪ್ಪ ನಾನು ಬರ್ತೀನಿ ಅಜ್ಜಿನ ನೋಡೋಕೆ ಎಂದು ಮುದ್ದಾಗಿ ಕೇಳುತ್ತಾಳೆ. ಅದಕ್ಕೆ ಸಂಜಯ್, ಬಂದಲ್ಲಿ ಏನು ಚೇಷ್ಟೆ ಮಾಡಬಾರ್ದು, ಸುಮ್ಮನೆ ಒಂದು ಕಡೆ ಇರಬೇಕು ಎಂದು ಸಂಜಯ್ ಹೇಳಿದಾಗ ಸಾತ್ವಿಕ ಆಯಿತು ಎಂಬಂತೆ ತಲೆಯಾಡಿಸುತ್ತಾಳೆ. ಮೂರೂ ಜನ ಸಂಜಯ್ನ ತಾಯಿಯ ಕೊಠಡಿಗೆ ಹೋಗುತ್ತಾರೆ. ಬಾಗಿಲು ತೆಗೆದ ಶಬ್ದಕ್ಕೆ ಎದ್ದ ಸಂಜಯ್ನ ತಾಯಿ ಯಾರು ಎಂದು ಕೇಳಿದಾಗ ಸಂಜಯ್ ನಾನಮ್ಮ ಎನ್ನುತ್ತಾ ಒಳಗೆ ಬರುತ್ತಾನೆ. ಹಿಂದೆಯೇ ಸಾಹಿತಿ ಕೂಡ ಬರುತ್ತಾಳೆ. ಸಾತ್ವಿಕ ರೂಮಿನ ಒಂದು ಕಡೆ ಕೈ ಕಟ್ಟಿಕೊಂಡು ಸುಮ್ಮನೆ ನಿಲ್ಲುತ್ತಾಳೆ. ಸಂಜಯ್ ಸಾಹಿತಿಗೆ ಕೂರಲು ಹೇಳಿ ಅವರ ಅಮ್ಮನನ್ನು ತೋರಿಸುತ್ತಾ, ಅಮ್ಮ ಇವರು ಸಾಹಿತಿ ಅಂತ, ನಮ್ಮ ಆಫೀಸ್ನಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರಿದ್ದಾರೆ, ನಿನಗೆ ಪರಿಚಯ ಮಾಡಿಸೋಣ ಅಂತ ಕರೆದುಕೊಂಡು ಬಂದೆ ಎಂದು ಹೇಳಿದಾಗ ಅವರು, ಸಾತ್ವಿಕ ಹುಟ್ಟುದ ಹಬ್ಬಕ್ಕೆ ನೀನು ಬಂದಿರಲಿಲ್ಲ ಅಲ್ವೇನಮ್ಮ ಎಂದು ಕೇಳಿದಾಗ ಸಂಜಯ್, ಅದು ಅವತ್ತು ಅವರ ಆರೋಗ್ಯ ಸರಿ ಇರಲಿಲ್ಲ, ಅದಕ್ಕೆ ಬರೋದಕ್ಕೆ ಆಗಲಿಲ್ಲ ಅಮ್ಮ ಎಂದು ಹೇಳುತ್ತಾನೆ. ಅಷ್ಟರಲ್ಲಿ ಸಂಜಯ್ಗೆ ಫೋನ್ ಬಂದಿದೆ ಎಂದು ಹೇಳಿ ಕೆಲಸದವಳು ಬಂದು ಕರೆಯುತ್ತಾಳೆ. ಆಗ ಸಂಜಯ್, ನೀವು ಮಾತಾಡುತ್ತೀರಿ, ಅಷ್ಟರಲ್ಲಿ ಬಂದ್ಬಿಡ್ತೀನಿ ಎಂದು ಹೇಳಿ ಹೋಗುತ್ತಾನೆ. ಸಾಹಿತಿ ಅಲ್ಲೇ ಕೈ ಕಟ್ಟಿಕೊಂಡು ನಿಂತಿದ್ದ ಸಾತ್ವಿಕಾಳನ್ನು ನೋಡಿ ಬಾ ಎಂದು ಸನ್ನೆ ಮಾಡುತ್ತಾಳೆ. ಅಷ್ಟಕ್ಕೆ ಸಾತ್ವಿಕ ಖುಷಿಯಿಂದ ಓಡಿ ಬಂದು ಅವಳ ತೊಡೆಯ ಮೇಲೆ ಕೂರುತ್ತಾಳೆ. ಸಂಜಯ್ ಅವರ ಅಮ್ಮ ಮಾತಾಡಲು ಶುರು ಮಾಡುತ್ತಾರೆ. ಈ ವಯಸ್ಸಾದ ಮೇಲೆ ಸಣ್ಣ ನೋವು ಸಹ ದೊಡ್ಡ ಕಾಯಿಲೆ ಥರ ಆಗ್ಬಿಡುತ್ತೆ, ತುಂಬ ಕಷ್ಟ ಆಗಿ ಹೋಗಿದೆ. ಈ ಮಗುಗೋಸ್ಕರ ಬದುಕಿರ್ಬೇಕು ಅಷ್ಟೇ. ಇವನ್ ಬೇರೆ ಹೇಳಿದ ಮಾತು ಕೇಳಲ್ಲ, ಚಿಕ್ಕ ವಯಸ್ಸಿನಿಂದಲೂ ಅವನದೇ ಹಠ. ಒಂಚೂರು ಏನಾದರೂ ಹೇಳಿದರೆ ಸಾಕು ಕೋಪಿಸಿಕೊಳ್ಳುತ್ತಾನೆ. ಇದ್ದ ಇಬ್ಬರಲ್ಲಿ ಉಳಿದಿರೋದು ಇವನೊಬ್ಬನೇ, ಆದರೆ ಇವನೂ ಸಹ ನನ್ನ ಮಾತು ಕೇಳೋದಿಲ್ಲ. ನಂಗೂ ಯೋಚಿಸಿ ಯೋಚಿಸಿ ತಲೆ ಕೆಟ್ಟೋಗಿದೆ ಎಂದು ಸಾಹಿತಿಗೆ ಹೇಳಿದಾಗ ಸಾಹಿತಿ ಮನಸ್ಸಿನಲ್ಲಿ ಬಹುಶಃ ನನಗೆ ಎಲ್ಲ ವಿಷಯ ತಿಳಿದಿದೆ ಎಂದುಕೊಂಡು ತಮ್ಮ ಮನಸ್ಸಿನ ನೋವೆಲ್ಲ ಹೇಳುತ್ತಿರಬೇಕು. ಪಾಪ ಎಷ್ಟು ಸೊರಗಿ ಹೋಗಿದ್ದಾರೆ ಎಂದು ಅವರು ಹೇಳುತ್ತಿದ್ದ ಎಲ್ಲವನ್ನೂ ಕೇಳುತ್ತಾ ಕುಳಿತಿದ್ದಳು.
ಸಾತ್ವಿಕ ಸಹ ಅಜ್ಜಿಯ ಮಾತನ್ನು ಗಂಭೀರವಾಗಿ ಕೇಳಿಸಿಕೊಳ್ಳುತ್ತಿದ್ದಳು. ಅಷ್ಟರಲ್ಲಿ ಸಂಜಯ್ ಬಂದು, ಅಮ್ಮ ನಿಂಗೆ ಎಷ್ಟು ಸರ್ತಿ ಹೇಳಿದ್ದೀನಿ ಆ ಮಗು ಮುಂದೆ ಏನೇನೋ ಮಾತಾಡಬೇಡ ಅಂತ, ಆದರೂ ನಿಂಗೆ ಅರ್ಥನೇ ಆಗಲ್ಲ ಎಂದು ರೇಗಿದಾಗ ಅವರು ಅಳುತ್ತಾ ಸಂಜಯ್ ಕಡೆ ನೋಡಿ, ನೋಡಮ್ಮ ಹೇಗೆ ರೇಗ್ತಾನೆ, ಯಾವಾಗೂ ಹೀಗೆ, ಹೇಳಿದ ಮಾತು ಕೇಳೋದೇ ಇಲ್ಲ ಎಂದು ಹೇಳಿದಾಗ ಸಂಜಯ್ ಅಳುತ್ತಿದ್ದ ಅಮ್ಮನನ್ನು ನೋಡಿ ಸ್ವಲ್ಪ ಮೇಲುಧ್ವನಿಯಲ್ಲಿ, ನಾನು ಹಾಗಲ್ಲಮ್ಮ ಹೇಳಿದ್ದು, ಸುಮ್ಮನೆ ಏನೋ ಯೋಚಿಸಿ ಆಯಾಸ ಮಾಡ್ಕೋಬೇಡ ಅಂತ ಅಷ್ಟೇ. ಡಾಕ್ಟರ್ ನಿಂಗೆ ರೆಸ್ಟ್ ತಗೊಳ್ಳೋಕೆ ಹೇಳಿದ್ದಾರೆ ತಾನೆ, ಸುಮ್ಮನೆ ಯಾಕೆ ಇಲ್ಲದೇ ಇರೋದನ್ನ ನೆನಪಿಸಿಕೊಂಡು ಬೇಜಾರಾಗ್ತೀಯಾ? ನೋಡು ಆ ಮಗು ಮುಖ ಎಷ್ಟು ಸಪ್ಪಗೆ ಆಯಿತು ಎಂದು ಹೇಳುತ್ತಾನೆ. ಅಷ್ಟರಲ್ಲಿ ಸಾಹಿತಿ ಎದ್ದು, ಸರ್ ನಾನಿನ್ನು ಹೊರಡ್ತೀನಿ, ಲೇಟ್ ಆಯಿತು ಎಂದು ಹೇಳುತ್ತಾಳೆ. ಅದಕ್ಕೆ ಸಂಜಯ್ನ ತಾಯಿ, ಹೊರಟು ಬಿಟ್ಟಿಯೇನಮ್ಮ, ನನ್ನ ಮಾತು ಕೇಳಿ ಬೇಜಾರಾಯ್ತಾ ಎಂದು ಕೇಳಿದಾಗ ಸಾಹಿತಿ, ಅಯ್ಯೋ ಹಾಗೇನೂ ಇಲ್ಲ ಅಮ್ಮ, ನಾನು ಬಂದು ತುಂಬ ಹೊತ್ತಾಯ್ತು, ಅದಕ್ಕೆ ಮೊದಲು ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ನೀವು ಎದ್ದು ನಡೆಯುವ ಹಾಗೆ ಆದರೆ ನಿಮ್ಮ ಮನಸ್ಸಿಗೂ ಸಂತೋಷ ಸಿಗುತ್ತದೆ ಎನ್ನುತ್ತಾಳೆ. ಆಗ ಅವರು, ಸರಿನಮ್ಮ, ಆವಾಗವಾಗ ಬರ್ತಾ ಇರೋ ಎಂದು ನಗುತ್ತಾರೆ. ಸಂಜಯ್ ಕೆಳಗಿಳಿದು ಹೋಗುತ್ತಾನೆ. ಸಾಹಿತಿ ಸಾತ್ವಿಕಾಳನ್ನು ಎತ್ತಿಕೊಂಡು ಕೆಳಗೆ ಬರುತ್ತಿರುತ್ತಾಳೆ. ಅಷ್ಟರಲ್ಲಿ ಸಾತ್ವಿಕ ಸಾಹಿತಿಗೆ, ಆಂಟಿ ನನ್ನ ಅಮ್ಮ ಎಲ್ಲಿ ಅಂತ ನಿಮಗೆ ಗೊತ್ತಾ? ಅಪ್ಪನಿಗೆ ಕೇಳಿದ್ರೆ ಬೈತಾರೆ. ಅಜ್ಜಿ ಏನು ಹೇಳೋದೇ ಇಲ್ಲ, ಬರೀ ಅಳುತ್ತಾರೆ. ನೀವು ನನ್ನ ಅಮ್ಮನನ್ನು ನೋಡಿದ್ದೀರಾ ಎಂದು ಕೇಳುತ್ತಾಳೆ. ಅದನ್ನು ಕೇಳಿ ಸಾಹಿತಿಗೆ ಸಂಕಟವಾಗುತ್ತೆ. ನನಗೆ ಏನು ವಿಷಯವೇ ಗೊತ್ತಿಲ್ಲ, ಈ ಮಗುಗೆ ಹೇಗೆ ಸಮಾಧಾನ ಮಾಡಲಿ ಎಂದು ಯೋಚಿಸುತ್ತಿರಬೇಕಾದ್ರೆ ಮತ್ತೆ ಸಾತ್ವಿಕ, ಆಂಟಿ ನನ್ನಮ್ಮನ ಬಗ್ಗೆ ಕೇಳಿ ನಿಮಗೂ ಕೋಪ ಬಂತಾ ಎಂದು ಕೇಳುತ್ತಾಳೆ. ಅದಕ್ಕೆ ಸಾಹಿತಿ, ಪುಟ್ಟಿ ನೀನು ಜಾಣೆ ಅಲ್ವಾ ಎಂದು ಅವಳನ್ನು ಕೇಳಿದಾಗ ಸಾತ್ವಿಕ ಹೌದು ಎಂಬಂತೆ ತಲೆಯಾಡಿಸುತ್ತಾಳೆ. ಸಾಹಿತಿ ಮುಂದುವರಿಸುತ್ತಾಳೆ, ಅದಕ್ಕೆ ನೀನು ಅಮ್ಮನ ಬಗ್ಗೆ ಅಪ್ಪನ ಬಳಿ ಕೇಳಿ ಅವರಿಗೆ ಬೇಜಾರು ಮಾಡಬಾರ್ದು ಆಯ್ತಾ? ಆವಾಗ ನಿನ್ನನ್ನು ಎಲ್ಲರೂ ಗುಡ್ ಗರ್ಲ್ ಅನ್ನುತ್ತಾರೆ, ಆಗ ನೀನು ಬೇಗ ದೊಡ್ಡೋಳಾಗ್ತೀಯಾ ಆಯ್ತಾ ಎಂದು ಹೇಳುತ್ತಾಳೆ. ಅಷ್ಟರಲ್ಲಿ ಅವರ ಬಳಿ ಸಂಜಯ್ ಬಂದಿದ್ದನ್ನು ಸಾಹಿತಿ ಗಮನಿಸಿದಳು. ಸಾತ್ವಿಕಾಳನ್ನು ಕೆಳಗಿಳಿಸಿ ತನ್ನ ಬ್ಯಾಗಿನಿಂದ ಗಿಫ್ಟನ್ನು ತೆಗೆದು ಸಾತ್ವಿಕಾಳಿಗೆ ಕೊಡುತ್ತಾ, ಅವತ್ತು ನಿನ್ನ ಬರ್ತ್ಡೇ ದಿನ ನಾನು ಬರೋಕೆ ಆಗಲಿಲ್ಲ, ಅದಕ್ಕೆ ತಗೋ ಇದು ನಿಂಗೆ ಎಂದು ಕೊಟ್ಟಳು. ಅದನ್ನು ನೋಡಿ ಸಾತ್ವಿಕಾಳ ಮುಖ ಅರಳಿ ಹೋಯಿತು. ಅದಕ್ಕೆ ಸಂಜಯ್, ಸಾತ್ವಿಕ ಅವರಿಗೆ thanks ಹೇಳಲ್ವಾ ಎಂದಾಗ ಅವಳು ಮುಗ್ಧವಾಗಿ thank you aunty ಎಂದು ನಗುತ್ತಾಳೆ.
ಆಮೇಲೆ ಸಂಜಯ್ ಕಡೆ ನೋಡುತ್ತಾ, ಅಪ್ಪ ಈ ಗಿಫ್ಟ್ ಬಿಚ್ಚಿ ನೋಡ್ಲಾ ಎಂದು ಕೇಳಿದಾಗ ಸಂಜಯ್ ಹ್ಞೂ ಎನ್ನುತ್ತಾನೆ. ಅದನ್ನು ಬಿಚ್ಚಿ ನೋಡಿದೊಡನೆಯೇ ಸಾತ್ವಿಕಾಳ ಖುಷಿ ಮುಗಿಲು ಮುಟ್ಟುತ್ತದೆ. ಬಾರ್ಬಿಡಾಲ್ ಎಷ್ಟು ಚೆನ್ನಾಗಿದೆ ಎಂದು ಅದನ್ನು ಅಪ್ಪಿಕೊಳ್ಳುತ್ತಾಳೆ. ಅಷ್ಟರಲ್ಲಿ ಸಾಹಿತಿ, ಸರ್ ನಾನು ಹೊರಡ್ತೀನಿ ಎಂದಾಗ ಸಂಜಯ್, ಹಿರಿ ಡ್ರೈವರ್ಗೆ ಹೇಳ್ತೀನಿ ಬಿಡೋದಕ್ಕೆ ಎನ್ನುತ್ತಾನೆ. ಆಗ ಸಾಹಿತಿ, ಇರಲಿ ಸರ್ ಪರವಾಗಿಲ್ಲ, ನಾನು ಹೋಗ್ತೀನಿ ಎಂದು ಹೊರಟಾಗ ಸಾತ್ವಿಕ ಓಡಿ ಬಂದು, ಆಂಟಿ ನನಗೆ ಮನೆಯಲ್ಲಿ ಒಬ್ಬಳೇ ಇರೋಕೆ ಬೇಜಾರಾಗುತ್ತೆ, ಬರ್ತಾ ಇರ್ತೀರಾ? ಅಪ್ಪ ಮನೆಯಲ್ಲಿ ಇರೋದೇ ಇಲ್ಲ, ಅಜ್ಜಿ ಯಾವಾಗೂ ಮಲಗಿರ್ತಾರೆ, ರಾಧಾ ಯಾವಾಗಲೂ ಹೇಳಿದ ಕಥೆಯನ್ನೇ ಹೇಳುತ್ತಾಳೆ ಎಂದಾಗ ಸಾಹಿತಿ ಖಂಡಿತ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ಸಂಜಯ್ನ ಮನೆಗೆ ಹೋಗಿ ಬಂದ ವಿಷಯವನ್ನು ವೇದಾಗೆ ಹೇಳುವುದೋ ಬೇಡವೋ ಎಂದು ಯೋಚಿಸುತ್ತಾ ಸಾಹಿತಿ, ಸದ್ಯಕ್ಕೆ ಸುಮ್ಮನಿರುವುದೇ ಒಳ್ಳೆಯದು, ಆಮೇಲೆ ಬೇರೆ ಅರ್ಥ ತಿಳಿದುಕೊಂಡರೆ ತಪ್ಪಾಗುತ್ತದೆ ಎಂದುಕೊಂಡು ಸುಮ್ಮನೆ ಕೆಲಸ ಮಾಡುತ್ತಿದ್ದಳು. ಸಂಜಯ್ ಸಹ ಮಾಮೂಲಿನಂತೆಯೇ ಇದ್ದ. ಎಷ್ಟೋ ಬಾರಿ ಸಾತ್ವಿಕ ನೆನಪಾಗಿ ಅವಳ ಬಗ್ಗೆ ಕೇಳೋಣ ಎಂದುಕೊಂಡರೂ ದೊಡ್ಡವರ ವಿಷಯ ನಂಗ್ಯಾಕೆ ಎಂದುಕೊಂಡು ಸುಮ್ಮನಾದಳು. ಆದರೆ ಸಾತ್ವಿಕಾಳ ಅಮ್ಮನ ವಿಷಯ ತಿಳಿದುಕೊಳ್ಳಬೇಕು ಅನ್ನೋ ಕುತೂಹಲ ಮಾತ್ರ ಹಾಗೆಯೇ ಇತ್ತು. ಹೀಗೆ ಇರಬೇಕಾದರೆ ಸಂಜಯ್ ಬಿಸ್ನೆಸ್ ಟ್ರಿಪ್ ಎಂದು ಮತ್ತೆ ಒಂದು ವಾರ ಬರುವುದಿಲ್ಲ ಎಂದು ವಿಷಯ ಬರುತ್ತದೆ. ಆಗ ಒಂದು ದಿನ ವೇದ ಸಾಹಿತಿ ಬಳಿ ಬಂದು, ಸಾಹಿತಿ, ಈ ಭಾನುವಾರ ನನ್ನ ಅಣ್ಣನ ಮಗನ ಬರ್ತ್ಡೇ ಕಣೆ, ಅವನಿಗೆ ಏನಾದರೂ ಗಿಫ್ಟ್ ತಗೋಬೇಕು, ಅದಕ್ಕೆ ನಮ್ಮಿಬ್ಬರಿಗೂ ಪರ್ಮಿಷನ್ ಕೇಳಿದ್ದೀನಿ, ಸುಮ್ಮನೆ ನನ್ನ ಜೊತೆ ಬಾ, ಇಲ್ಲ ಅನ್ನೋ ಹಾಗೆ ಇಲ್ಲ ಎಂದಾಗ ಸಾಹಿತಿ ಏನೂ ಹೇಳದೆ ತಲೆ ಆಡಿಸಿದಳು. ಎಲ್ಲ ಶಾಪಿಂಗ್ ಮಾಡಿ ಕಾಫಿ ಕುಡಿಯೋಣ ಎಂದು ಇಬ್ಬರೂ ಒಂದು ಹೋಟೆಲ್ಗೆ ಬಂದರು. ಸಾಹಿತಿಗೆ ಸಂಜಯ್ನ ಹೆಂಡತಿಯ ಬಗ್ಗೆ ಕೇಳೋದಕ್ಕೆ ಇದೇ ಒಳ್ಳೆಯ ಸಮಯ ಎಂದು ಯೋಚಿಸಿ, ವೇದ, ನಿನಗೆ ಬಾಸ್ ಹೆಂಡತಿಯ ಬಗ್ಗೆ ಏನಾದರೂ ವಿಷಯ ಗೊತ್ತಾ? ಬಾಸ್ ಹೆಂಡತಿ ಬಗ್ಗೆ ನೀನು ಯಾವತ್ತೂ ಮಾತಾಡಿಯೇ ಇಲ್ಲ ಅಲ್ವಾ ಎಂದು ಕೇಳುತ್ತಾಳೆ. ಆಗ ವೇದ, ಅವರಿಗೆ ಹೆಂಡತಿ ಇದ್ರೆ ತಾನೇ ಅವ್ರ ಬಗ್ಗೆ ಮಾತಾಡೋಕ್ಕೆ ಎಂದು ಹೇಳಿದ್ದಳು. ಅದನ್ನು ಕೇಳಿ ಸಾಹಿತಿ ಅರ್ಥವಾಗದೆ, ಇಲ್ಲ ಅಂದರೆ ಏನರ್ಥ, ಅವರು ಸತ್ತೋಗಿದ್ದಾರಾ ಎಂದು ಮತ್ತೆ ಕೇಳುತ್ತಾಳೆ. ಅಯ್ಯೋ, ಅದು ಹಾಗಲ್ಲ ಸಾಹಿತಿ, ಇದು ಎಲ್ಲರಿಗೂ ಗೊತ್ತಿರೋ ಹಳೆ ವಿಷಯನೇ, ನಿಂಗೂ ಗೊತ್ತಿರುತ್ತೆ ಅಂತಲೇ ಅಂದ್ಕೊಂಡಿದ್ದೆ. ಬಾಸ್ಗೆ ಮದುವೆ ಆಗಿಲ್ಲ ಕಣೆ, ಅಂದಮೇಲೆ ಹೆಂಡತಿ ಎಲ್ಲಿಂದ ಬರಬೇಕು ಎಂದು ಕೇಳುತ್ತಾಳೆ. ಸಾಹಿತಿ ಇದನ್ನು ಕೇಳಿ ಒಂದ್ ನಿಮಿಷ ಮೌನವಾಗುತ್ತಾಳೆ. ವೇದ ಏನು ಹೇಳುತ್ತಿದ್ದಾಳೆಂದು ಅವಳಿಗೆ ಅರ್ಥವಾಗೋದಿಲ್ಲ. ಗಾಬರಿಯಿಂದಲೇ, ಏನು ಅವ್ರಿಗೆ ಮದುವೆ ಆಗಿಲ್ವಾ, ಏನು ಹೇಳ್ತಿದ್ಯಾ, ಸ್ವಲ್ಪ ಬಿಡಿಸಿ ಹೇಳು ಎಂದು ಕೇಳಿದಾಗ ವೇದ, ಹೌದು ಕಣೆ, ಬಾಸ್ಗೆ ಮದುವೆ ಆಗಿಲ್ಲ, ಇದು ಅವರೇ ತೆಗೆದುಕೊಂಡ ನಿರ್ಧಾರ ಎಂದು ಹೇಳುತ್ತಿರುವ ಅಷ್ಟೊತ್ತಿಗೆ ಮತ್ತೆ ಸಾಹಿತಿ, ಮತ್ತೆ ಆ ಮಗು ಎಂದು ಮಧ್ಯೆ ಮಾತಾಡಿದಾಗ ವೇದ, ಸಾಹಿತಿ ನನಗೆ ಹೇಳೋದಕ್ಕೆ ಬಿಡೆ, ಆಗ್ಲೇ ತಾನೇ ನಾನು ಎಲ್ಲ ಹೇಳೋದಕ್ಕೆ ಆಗೋದು ಎಂದಾಗ ಸಾಹಿತಿ ಸುಮ್ಮನಾಗುತ್ತಾಳೆ. ವೇದ ಮುಂದುವರಿಸುತ್ತಾಳೆ. ಆ ಮಗು ಸಾತ್ವಿಕ ನಮ್ಮ ಬಾಸ್ ಸ್ವಂತ ಮಗಳಲ್ಲ, ಅವರ ಅಣ್ಣ ಸಾಕೇತ್ನ ಮಗಳು. ಅವರ ಅಣ್ಣ ಸಾಕೇತ್ಗೆ ಒಳ್ಳೆ ಸುಂದರವಾಗಿರೋ ಹುಡುಗಿನ ಹುಡುಕಿ ಮದುವೆ ಮಾಡಿದ್ರು. ಅವರಿಗೆ ಅವರ ಹೆಂಡತಿ ಮೇಲೆ ಬಹಳ ಪ್ರೀತಿ ಇತ್ತು. ಆದರೆ ಅವರ ಹೆಂಡತಿಗೆ ಆ ಮದುವೆ ಇಷ್ಟವಿರಲಿಲ್ಲ. ಮದುವೆಯ ಮುಂಚೆಯೇ ಅವರು ಯಾರನ್ನೋ ಪ್ರೀತಿಸಿದ್ದರಂತೆ. ಆದರೆ ಈ ವಿಷಯ ಬಾಸ್ನ ಮನೆಯಲ್ಲಿ ಯಾರಿಗೂ ಗೊತ್ತಿರಲಿಲ್ವಂತೆ. ತಂದೆ ತಾಯಿಯ ಬಲವಂತಕ್ಕೆ ಮದುವೆ ಆಗಿದ್ರಂತೆ. ಶ್ರೀಮಂತರ ಹೆಣ್ಣು ಮಗಳು ಅಂದ್ರೆ ಹೇಗಿರ್ತಾರೆ ಅಂತ ನಿಂಗೂ ಗೊತ್ತಿರುತ್ತೆ. ಹೀಗಿರುವಾಗಲೇ ಸಾತ್ವಿಕ ಹುಟ್ಟಿದಳಂತೆ. ಆ ಮಗು ಹುಟ್ಟಿದ ಮೇಲೆ ಸಾಕೇತ್ ಅವರಿಗೆ ಎಲ್ಲ ವಿಷಯ ಗೊತ್ತಾಗಿದೆ. ಅವರ ಹೆಂಡತಿ ಮಗುವನ್ನು ಇವರನ್ನು ಬಿಟ್ಟು ಅವರು ಇಷ್ಟಪಡುತ್ತಿದ್ದವನ ಜೊತೆ ಹೋಗಿಬಿಟ್ರು ಅಂತ ಕೆಲವರು ಹೇಳ್ತಾರೆ. ಇದೇ ಕೊರಗಿನಲ್ಲಿ ಸಾಕೇತ್ ಅವರು ಡಿಪ್ರೆಷನ್ ಇಂದ ಸೂಸೈಡ್ ಮಾಡಿಕೊಂಡ್ರು ಅಂತ ಹೇಳ್ತಾರೆ. ಇದೆಲ್ಲ ಆದಾಗ ಸಾತ್ವಿಕ ಇನ್ನು ಚಿಕ್ಕ ಮಗು. ಆವಾಗಿನಿಂದ ಅವಳನ್ನು ಬಾಸ್ ನೋಡಿಕೊಳ್ಳುತ್ತಿದ್ದಾರೆ. ಆ ಮಗುಗೆ ಪಾಪ ಏನೂ ಗೊತ್ತಿಲ್ವಲ್ಲ, ಅದಕ್ಕೆ ಸಂಜಯ್ ಸರ್ನೇ ತನ್ನ ತಂದೆ ಅಂದುಕೊಂಡು ಅಪ್ಪ ಅಂತ ಕರೆಯುತ್ತೆ. ಅಂದಿನಿಂದ ಬಾಸ್ ತಾನು ಮದುವೆಯಾದರೆ ಸಾತ್ವಿಕಾಳನ್ನು ನೋಡಿಕೊಳ್ಳೋರು ಯಾರೂ ಇರೋದಿಲ್ಲ ಎಂದು ಮದುವೆ ಆಗ್ಬಾರ್ದು ಎಂದು ನಿರ್ಧಾರ ಮಾಡಿದ್ದಾರಂತೆ. ಅದಕ್ಕೆ ಅವರು ಸ್ವಲ್ಪ ಕೋಪಿಷ್ಟ ಅನ್ನೋದು ಎಲ್ರು. ಅವರ ತಾಯಿ ಎಷ್ಟು ಸರ್ತಿ ಹೇಳಿದರೂ ಅವರು ಅವರ ನಿರ್ಧಾರ ಬದಲಿಸಲಿಲ್ವಂತೆ. ಈ ಘಟನೆ ನಡೆದ ಮೇಲೆ ಬಾಸು ಅಷ್ಟೇ, ಹೆಂಗಸರು ಕಂಡರೆ ಅಷ್ಟಕ್ಕಷ್ಟೇ ಅಂತ ಎಲ್ಲ ಅಂದ್ಕೋತಾರೆ. ಎಷ್ಟು ನಡೆದಿರೋ ಕತೆ ಎಂದು ಹೇಳುತ್ತಾ ನಿಟ್ಟುಸಿರು ಬಿಡುತ್ತಾ ಸುಧಾರಿಸಿಕೊಳ್ಳುತ್ತಾಳೆ. ಆಗ ಸಾಹಿತಿ, ಪಾಪ ಅಲ್ವಾ ಸಾತ್ವಿಕ, ಅಲ್ಲ ಎಂಥ ಹೆಂಗಸಿಗಾದ್ರೂ ತನ್ನ ಮಗುವನ್ನು ನೋಡಬೇಕು ಅಂತ ಅನಿಸಲ್ವಾ ಎಂದು ಕೇಳುತ್ತಾಳೆ. ಒಂದೆರಡು ಸಾರಿ ಸಾತ್ವಿಕಾಳನ್ನ ನೋಡೋಕೆ ಅಂತ ಅವರು ಬಂದಿದ್ರು ಅಂತ ಕೇಳಿದ್ದೀನಿ, ಆದರೆ ಸಂಜಯ್ ಸರ್ ಅವರಿಗೆ ಮಗುವನ್ನು ನೋಡೋಕೆ ಬಿಡಲಿಲ್ಲವಂತೆ ಎನ್ನುತ್ತಾಳೆ. ಸಾಹಿತಿ ಅದೇ ಯೋಚನೆಯಲ್ಲಿ ಸುಮ್ಮನೆ ಕುಳಿತಿದ್ದಾಗ ವೇದ, ನಡಿ ಸಾಹಿತಿ, ಏನು ಯೋಚಿಸ್ತಿದ್ಯಾ, ಆಗ್ಲೇ ಹೊತ್ತಾಯ್ತು, ಹೊರಡೋಣ ಎಂದು ಇಬ್ಬರು ಮನೆಗೆ ಹೊರಡುತ್ತಾರೆ. ವೇದ ಆಟೋ ಹಿಡಿದು ಹೊರಡುತ್ತಾಳೆ. ಸಾಹಿತಿಯ ಮನೆ ನಡೆದು ಹೋಗೋ ಅಷ್ಟು ದೂರ ಇರೋದ್ರಿಂದ ನಡೆದುಕೊಂಡೇ ಹೋಗೋಣ ಎಂದು ನಿರ್ಧರಿಸಿ ಹೋಗುತ್ತಿರಬೇಕಾದರೆ ಆಂಟಿ ಎಂದು ಪುಟ್ಟ ಮಗುವಿನ ಧ್ವನಿ ಕೇಳಿಸಿ ಸಾಹಿತಿ ತಿರುಗಿ ನೋಡಿದರೆ ಹಿಂದೆ ಕಾರಿನಲ್ಲಿ ಸಾತ್ವಿಕ ಇರುತ್ತಾಳೆ. ಸಾಹಿತಿಯನ್ನು ನೋಡಿದ ತಕ್ಷಣ ಕಾರಿನ ಬಾಗಿಲು ತೆಗೆದು ಅವಳ ಬಳಿ ಬಂದು, ಹೋಗಿ ಆಂಟಿ, ನೀವು ಬರೀ ಸುಳ್ಳು ಹೇಳುತ್ತೀರಾ ಎಂದು ಮುದ್ದಾಗಿ ಹೇಳಿದಾಗ ಸಾಹಿತಿ ಏನೂ ಅರ್ಥವಾಗದೆ ನಿಲ್ಲುತ್ತಾಳೆ. ಆಗ ಸಾತ್ವಿಕ, ಮತ್ತೆ ನೀವವತ್ತು ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಬರಲೇ ಇಲ್ಲ ಎಂದು ಮೂತಿ ಊದಿಸಿಕೊಳ್ಳುತ್ತಾಳೆ. ಅದನ್ನು ನೋಡಿ ಸಾಹಿತಿ ನಗುತ್ತಾ, ಅಯ್ಯೋ ಪುಟ್ಟ, ನನಗೆ ಆಫೀಸ್ನಲ್ಲಿ ತುಂಬ ಕೆಲಸ ಇತ್ತು, ಅದಕ್ಕೆ ಬರಕ್ಕಾಗ್ಲಿಲ್ಲ ಎಂದು ಅವಳ ತಲೆ ಸವರುತ್ತಾಳೆ.
ಅದಕ್ಕೆ ಸಾತ್ವಿಕ ಅವಳ ಸೀರೆಯನ್ನು ಹಿಡಿದುಕೊಂಡು, ಹಾಗಾದ್ರೆ ಆಂಟಿ ಇವತ್ತು ನಮ್ಮ ಮನೆಗೆ ಬನ್ನಿ, ಅಪ್ಪ ನನಗೆ ಇನ್ನೂ ಎಷ್ಟೊಂದು ಗೊಂಬೆ ತಂದು ಕೊಟ್ಟಿದ್ದಾರೆ, ಅದನ್ನು ನಿಮಗೆ ತೋರಿಸ್ತೀನಿ ಎಂದಾಗ ಸಾಹಿತಿ ಮನಸ್ಸಿನಲ್ಲಿ ಬಾಸ್ ಮನೆಯ ಬಗ್ಗೆ ತಿಳಿದ ಮೇಲೂ ನಾನೀಗೆ ಅವರ ಮನೆಗೆ ಹೋಗೋದು ಸರಿ ಇರಲ್ಲ ಎಂದುಕೊಂಡು, ಪುಟ್ಟ ನನಗೆ ಸ್ವಲ್ಪ ಕೆಲಸ ಇದೆ, ಇನ್ನೊಂದಿನ ನಾನು ಬರ್ತೀನಿ ಆಯ್ತಾ ಎಂದಾಗ ಸಾತ್ವಿಕ ಮುಖ ಪೆಚ್ಚು ಮಾಡಿಕೊಂಡು, ಪ್ಲೀಸ್ ಆಂಟಿ ಈವಾಗಲೇ ಬನ್ನಿ, ಅಜ್ಜಿ ನಿನ್ನೇನೂ ಅಳ್ತಿದ್ರು ಗೊತ್ತಾ, ನೀವು ಬರ್ತೀರಾ ಅಂತ ನಾನು ಕಾಯ್ತಿದ್ದೆ, ಪ್ಲೀಸ್ ಬನ್ನಿ ಆಂಟಿ, ಇಲ್ಲ ಅಂದರೆ ನಾನು ನಿಮ್ಮ ಜೊತೆ ಬರ್ತೀನಿ ಎಂದಾಗ ಸಾಹಿತಿ ಮನಸ್ಸಿನಲ್ಲಿ ಅಯ್ಯೋ ಇದೊಳ್ಳೆ ಕಥೆ ಆಯ್ತಲ್ಲ, ಏನ್ ಮಾಡೋದಿವಾಗ ಎಂದು ಯೋಚಿಸುತ್ತಾ ನಿಂತಳು. ಇಲ್ಲ ಆಂಟಿ, ನೀವಿವತ್ತು ಮನೆಗೆ ಬರಲೇಬೇಕು, ಇಲ್ಲ ಅಂದ್ರೆ ನಾನು ನಿಮ್ಮ ಮನೆಗೆ ಬರ್ತೀನಿ, ಅಜ್ಜಿ ನಿನ್ನೇನೋ ಅಳ್ತಿದ್ರು ಗೊತ್ತಾ ಎಂದು ಸಾತ್ವಿಕ ಸಾಹಿತಿ ಸೀರೆ ಹಿಡಿದು ಜಗ್ಗಿದಾಗ ಅವಳು ಒಪ್ಪಲೇಬೇಕಾಯಿತು. ಮನಸ್ಸಿಲ್ಲದ ಮನಸ್ಸಿನಲ್ಲೇ ಅಳಕುತ್ತಾ ಕಾರ್ ಹತ್ತಿ ಸಂಜಯ್ನ ಮನೆಗೆ ಹೊರಟಳು. ಸಾತ್ವಿಕ ಖುಷಿಗೆ ಮಿತಿಯೇ ಇರಲಿಲ್ಲ. ಅವಳ ಜೊತೆಯಲ್ಲಿ ಸಾಹಿತಿ ಬರಲು ಒಪ್ಪಿದ್ದಕ್ಕೆ ಅವಳಿಗೆ ಎಲ್ಲಿಲ್ಲದ ಸಂತೋಷ ಆಗಿತ್ತು. ಕಾರ್ ಬಂದು ಮನೆಯ ಮುಂದೆ ನಿಂತಿತ್ತು. ಸಾಹಿತಿ ಅಲ್ಲೇ ಬಾಗಿಲ ಬಳಿಯಲ್ಲಿ ಯೋಚನೆ ಮಾಡುತ್ತಾ ನಿಂತುಕೊಂಡಳು. ಅಯ್ಯೋ, ಸರಿಲ್ಲದ ಹೊತ್ತಲ್ಲಿ ಹೀಗೆ ಅವರ ಮನೆಗೆ ಬರೋದು ಎಷ್ಟು ಸರಿ, ನಾನೇನಾದರೂ ತಪ್ಪು ಮಾಡ್ಬಿಟ್ನಾ ಎಂದುಕೊಳ್ಳುತ್ತಿರುವಾಗ ಪುಟ್ಟ ಸಾತ್ವಿಕ, ಆಂಟಿ ಬನ್ನಿ, ಯಾಕಿಲ್ಲೇ ಇದ್ದೀರಾ ಎಂದು ಸಾತ್ವಿಕ ಕೈ ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಬಂದಳು. ಮನೆಯೊಳಗೆ ಕಾಲಿಟ್ಟಾಗ ಮನೆಯ ಒಡೆಯನ ಕೊರತೆ ಎದ್ದು ಕಾಣಿಸುತ್ತಿತ್ತು. ಬಹುಶಃ ಸರಿತಿದ್ದರೆ ಆಳುಗಳು ಭಯದಿಂದ ಮನೆಯನ್ನು ಸ್ವಚ್ಛವಾಗಿ ಇಡುತ್ತಿದ್ದರು. ಈಗ ನೋಡಿದರೆ ಹೇಗೆ ಇದೆ ಎಂದು ಯೋಚಿಸುತ್ತಾ, ಮನೆಯನ್ನೇ ಹೀಗೆ ಇಟ್ಟಿರಬೇಕಾದರೆ ಇನ್ನು ಪಾಪ ಈ ಮಗುವನ್ನು ಮತ್ತೆ ಸರ್ತಾಯಿಯನ್ನು ಹೇಗೆ ನೋಡಿಕೊಳ್ಳುತ್ತಾರೋ ಹೇಗೋ ಎಂದುಕೊಂಡಳು. ಅಷ್ಟರಲ್ಲಿ ಮನೆ ಕೆಲಸದಾಕೆ ರಾಧಾ ಹೊರಬಂದದ್ದನ್ನು ಗಮನಿಸಿ, ಇದೇನೋ ಮನೇನ ಹೀಗಿಟ್ಕೊಂಡಿದ್ದೀರಾ? ಸಂಜಯ್ ಸರ್ ಇಲ್ಲ ಅಂದ ಮಾತ್ರಕ್ಕೆ ನಿಮಗೆ ಹೇಗ್ ಬೇಕೋ ಹಾಗೆ ನಡ್ಕೋಬಹುದು ಅಂತ ಅರ್ಥನಾ ಎಂದು ಕೇಳಿದಾಗ ಕೆಲಸದಾಕೆ ಸ್ವಲ್ಪ ಗಾಬರಿಗೊಂಡಳು. ಈ ಹಿಂದೆ ಸಾಹಿತಿ ಬಂದಿದ್ದಾಗ ಸಂಜಯ್ ಅವನ ತಾಯಿಯ ಬಳಿ ಕರೆದುಕೊಂಡು ಹೋಗಿದ್ದು ನೋಡಿ ಸಾಹಿತಿ ಸಂಜಯ್ನ ಕಡೆ ಸಂಬಂಧಿ ಎಂದು ಭಾವಿಸಿದ್ದಳು. ಏಕೆಂದರೆ ಸಂಜಯ್ ಎಂದಿಗೂ ತನ್ನ ಆಫೀಸ್ ಸ್ಟಾಫನ್ನು ಅವರ ತಾಯಿಗೆ ಮಾತನಾಡಿಸಲು ಕರೆದುಕೊಂಡು ಹೋಗಿರಲಿಲ್ಲ. ಇದನ್ನು ನೋಡಿದೊಡನೆ ಸಾತ್ವಿಕಾಗೆ ಧೈರ್ಯ ಬಂದು, ಆಂಟಿ, ಈ ರಾಧಾ ನಾನೇನಾದ್ರೂ ಅತ್ರೆ ಇಲ್ಲ ಏನಾದ್ರೂ ತಿಂಡಿ ಕೇಳಿದ್ರೆ ಗುಮ್ಮನಿಗೆ ಹಿಡಿದು ಕೊಡ್ತೀನಿ ಅಂತ ಹೆದರಿಸ್ತಾಳೆ ಗೊತ್ತಾ ಎಂದು ಸಾಹಿತಿ ಕಡೆ ತಿರುಗಿ ಹೇಳಿದಾಗ ಅವಳಿಗೆ ಪಾಪ ಎಂದೆನಿಸಿ ರಾಧಾಗೆ, ನೋಡಿ ಮಗುಗೆ ಸರಿಯಾಗಿ ಹೊಟ್ಟೆಗೆ ಕೊಡಿ, ಸಾಹೇಬ್ರು ಇದ್ದಾಗ ಒಂಥರ ಇಲ್ಲದೇ ಇದ್ದಾಗ ಒಂಥರ ಮಾಡ್ತೀರಾ, ಇನ್ಮೇಲೆ ಹೀಗೆಲ್ಲ ನಡೆದುಕೊಳ್ಳಬೇಡಿ, ಸಾತ್ವಿಕ ಏನ್ ಕೇಳ್ತಾಳೋ ಅದನ್ನೆಲ್ಲ ಕೊಡ್ಬೇಕು ಎನ್ನುತ್ತಾಳೆ. ಇದನ್ನು ಕೇಳಿ ಸಾತ್ವಿಕ ನಗುತ್ತಾಳೆ. ಅವಳಿಗೆ ಸಾಹಿತಿ ಇರುವಳೆಂಬ ಧೈರ್ಯ. ಸಾಹಿತಿ ಮತ್ತೆ ಮುಂದುವರಿಸುತ್ತಾಳೆ, ಮನೇನ ಇಷ್ಟು ಗಲೀಜಾಗಿಟ್ಕೊಂಡಿದ್ದೀರಲ್ಲ, ಎಲ್ಲ ವಿಷಯನ ಸಂಜಯ್ ಸರ್ಗೆ ಹೇಳ್ಬೇಕಾ ಎಂದು ಗಡಸು ಧ್ವನಿಯಲ್ಲಿ ಕೇಳಿದಾಗ ಕೆಲಸದಾಕೆ ಹೆದರಿ, ಬೇಡ ಅಮ್ಮವ್ರೆ, ಇನ್ಮೇಲೆ ಹೀಗೆ ಆಗೋದಿಲ್ಲ, ದಯವಿಟ್ಟು ಸಾಹೇಬರಿಗೆ ಮಾತ್ರ ಹೇಳ್ಬೇಡಿ, ಇನ್ನು ಹತ್ತು ನಿಮಿಷದಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಎಂದು ಮನೆಯನ್ನು ಶುಚಿ ಮಾಡಲು ಹೋಗುತ್ತಾಳೆ. ಇತ್ತ ಸಾಹಿತಿ ಸಾತ್ವಿಕಳನ್ನು ಕರೆದುಕೊಂಡು, ನಡಿಪುಟ್ಟ, ನಾವು ಅಜ್ಜಿನ ಮಾತಾಡಿಸ್ಕೊಂಡು ಬರೋಣ ಎಂದು ಸಂಜಯ್ನ ತಾಯಿಯ ಕೋಣೆಗೆ ಹೋದಳು. ನಿಧಾನವಾಗಿ ಬಾಗಿಲು ತೆರೆದರು. ಅವರು ಎಚ್ಚರಗೊಂಡರು. ಮೊದಲಿಗಿಂತಲೂ ಇವಾಗ ಇನ್ನೂ ಕುಗ್ಗಿ ಹೋಗಿದ್ದಾರೆ. ಸಾಹಿತಿಯನ್ನು ನೋಡಿದ ತಕ್ಷಣ ಎದ್ದೇಳಲು ಹೋದರು. ಆದರೆ ಸಾಹಿತಿ, ಹೇಳ್ಬಿಡಿ ಅಮ್ಮ, ಪರವಾಗಿಲ್ಲ, ಮಲ್ಗಿರಿ ಎಂದು ಅವರ ಪಕ್ಕದಲ್ಲಿ ಹೋಗಿ ಕೂರುತ್ತಾಳೆ. ಅವರನ್ನೇ ನೋಡುತ್ತಾ, ಈಗ ಹೇಗಿದ್ದೀರಿ ಎಂದ ಕೂಡಲೇ ಅವರು, ಏನೋ ಇದ್ದೀನಿ ನೋಡಮ್ಮ, ಇರೋ ಒಬ್ಬ ಮಗ ಹೀಗೆ ಬಿಟ್ಟು ಎಲ್ಲೋ ಹೊರಟು ಹೋಗುತ್ತಾನೆ. ಈ ಕೆಲಸದವರು ಅವನು ಹೋಗೋದೇ ತಡ, ಎಷ್ಟು ಕೂಗಿದರೂ ಕೇಳದೇ ಇರೋ ರೀತಿ ಇರ್ತಾರೆ. ಏನ್ ಮಾಡೋದು, ಎರಡು ದಿನದಿಂದ ವಿಪರೀತ ಮಂಡಿ ನೋವು, ನನಗೂ ಕೆಳಗಿಳಿಯಲು ಆಗೋದಿಲ್ಲ. ಆ ರಾಧಾನೋ ಈ ಕಡೆ ತಲೆ ಹಾಕೋದಿಲ್ಲ. ತಿಂಡಿ ಊಟ ಕೊಡೋಕೆ ಬಂದಾಗ ಏನಾದರೂ ಕೇಳಿದ್ರೆ ಮಾಡ್ತೀನಿ ಅಂತ ಹೇಳಿ ಹೋಗ್ತಾಳೆ, ಆಮೇಲೆ ಬರೋದೇ ಇಲ್ಲ. ವಯಸ್ಸಾದ ಮೇಲೆ ಬದುಕಿರಬಾರ್ದಮ್ಮ ಎಂದು ಕಣ್ಣೀರು ಇಡಲು ಶುರು ಮಾಡ್ತಾಳೆ. ಸಾಹಿತಿ ಅವರನ್ನು ಸಮಾಧಾನ ಮಾಡುತ್ತಾ ರಾಧಾಳನ್ನು ಕರೆದು ಕೋಣೆಯನ್ನು ಶುಚಿ ಮಾಡಲು ಹೇಳುತ್ತಾಳೆ. ಆನಂತರ ಬಿಸಿ ನೀರು ತೆಗೆದುಕೊಂಡು ಬಂದು ಅವರಿಗೆ ಶಾಖ ಕೊಡುತ್ತಾ, ಅಮ್ಮ, ನೀವು ಮೊದಲು ಯೋಚನೆ ಮಾಡೋದು ಬಿಡಿ, ನೀವು ಹೀಗೆ ಇದ್ರೆ ಪಾಪ ಸಾತ್ವಿಕ ಏನ್ ಮಾಡಬೇಕು ಎಂದಾಗ ಮತ್ತೆ ಅವರು, ನಾನಿನ್ನೂ ಬದುಕಿರೋದೇ ಈ ಮಗುಗೆ ಅನ್ಸುತ್ತೆ ಕಣಮ್ಮ. ನಮ್ಮ ಮನೆಯಲ್ಲೂ ಒಂದು ಹೆಣ್ಣು ದಿಕ್ಕಿದ್ರೆ ಈ ಥರ ಎಲ್ಲ ಆಗ್ತಿರ್ಲಿಲ್ಲ ಅನ್ಸುತ್ತೆ. ನನ್ನ ಜೀವನದಲ್ಲಿ ಎಲ್ಲ ಕಳೆದುಕೊಂಡೆ, ಈಗ ಉಳ್ದಿರೋದು ಒಬ್ಬ ಮಗ, ಅವನಾದರೂ ಚೆನ್ನಾಗಿರ್ಲಿ ಅಂತ ಅಂದ್ರೆ ಅವನು ಹೀಗಾಡ್ತಿದ್ದಾನೆ. ಏನ್ ಮಾಡ್ಲಿ ಹೇಳು? ನೀನಾಗಿರೋದಕ್ಕೆ ಈ ರೀತಿ ಸೇವೆ ಮಾಡ್ತಿದ್ಯಾ, ನಿನಗಿರೋ ಅಷ್ಟು ಕಾಳಜಿ ಆ ರಾಧಾಗೆ ಇಲ್ಲ ನೋಡು ಎಂದು ಬೇಸರ ಮಾಡಿಕೊಳ್ಳುತ್ತಾರೆ. ಅದಕ್ಕೆ ಸಾಹಿತಿ, ನಾನ್ ನಿಮ್ಮ ಮಗಳೇ ಇದ್ದ ಹಾಗೆ ಬಿಡಿ ಅಮ್ಮ, ಮೊದಲು ನೀವು ಹುಷಾರಾಗಿ, ಆಗ ಎಲ್ಲ ಸರಿ ಹೋಗುತ್ತೆ ಎನ್ನುತ್ತಾಳೆ. ಮತ್ತೆ ಅವರು ಅದೇ ಬೇಸರದಲ್ಲಿ, ಏನ್ ಸರಿ ಹೋಗುತ್ತೋ ಏನೋ ಅಮ್ಮ, ನನಗಂತೂ ಸಾಕಾಗಿ ಹೋಗಿದೆ, ಯಾವಾಗ ಹೋಗುತ್ತೋ ಈ ಹಾಳು ಜೀವ ಎಂದಾಗ ಸಾಹಿತಿ, ನೋಡಿ ಅಮ್ಮ, ನಾನು ಈಗ ತಾನೇ ಹೇಳ್ದೆ ಮೊದಲು ನೀವು ಚಿಂತೆ ಬಿಡಿ ಅಂತ, ಇನ್ಮೇಲೆ ಎಲ್ಲ ಸರಿ ಹೋಗುತ್ತೆ ಎಂದು ಗಡಿಯಾರ ನೋಡಿದಾಗ ತಾನ್ ಬಂದು ಬಹಳ ಹೊತ್ತಾಗಿದೆ ಎಂದು ಅರಿತ ಸಾಹಿತಿ, ಸರಿನಮ್ಮ, ಬಹಳ ಹೊತ್ತಾಯ್ತು, ನಾನಿನ್ನ ಹೊರಡ್ತೀನಿ ಎಂದು ಹೊರಟಾಗ ಅವರು, ನಾಳೇನು ಬರ್ತೀಯೇನಮ್ಮ ಸಾಹಿತಿ ಎಂದು ಆಸೆಯಿಂದ ಕೇಳುತ್ತಾರೆ.
ಸಾಹಿತಿ ಅವರ ಮುಖದಲ್ಲಿ ಇರೋ ಆಸೆ ನೋಡಿ ಒಂದು ಕ್ಷಣ ಗಲಿಬಿಲಿಯಾಗುತ್ತಾಳೆ. ಅವರಿಗೆ ಇಲ್ಲವೆನ್ನಲು ಸಾಧ್ಯವಾಗುತ್ತೆ. ಸುಮ್ಮನೆ ಹೂ ಎಂದು ಹೇಳಿ ಸಾತ್ವಿಕಾಳನ್ನು ಕರೆದುಕೊಂಡು ಕೆಳಗೆ ಬರುತ್ತಾಳೆ. ಆಗ ಸಾತ್ವಿಕ ಮತ್ತೆ ಸಾಹಿತಿ ಕೈ ಹಿಡಿದು ಎಳೆಯುತ್ತಾ, ಆಂಟಿ ಆಂಟಿ ನೀವಿವತ್ತು ನಮ್ಮನೆಯಲ್ಲೇ ಇರಿ ಪ್ಲೀಸ್ ಎಂದಾಗ ಸಾಹಿತಿ, ಇಲ್ಲ ಪುಟ್ಟ, ನನಗೆ ಆಗ್ಲೇ ಲೇಟ್ ಆಯಿತು, ಇನ್ನೊಂದ್ಸರಿ ಬರ್ತೀನಿ ಆಯ್ತಾ, ಹೀಗೆಲ್ಲ ಹಠ ಮಾಡಬಾರ್ದು, ನೀನು ಗುಡ್ ಗರ್ಲ್ ಅಲ್ವಾ ಎಂದು ಹೇಳಿದಾಗ ಸಾತ್ವಿಕ ಪೆಚ್ಚು ಮುಖ ಮಾಡಿಕೊಂಡು, ಆಂಟಿ ನೀವು ಹೋದ್ಮೇಲೆ ಆ ರಾಧನನ್ನ ಎದುರಿಸ್ತಾಳೆ, ಅಪ್ಪಂಗೆ ಹೇಳ್ತೀನಿ ಅಂದರೆ ನಿನ್ನ ರಾಕ್ಷಸ ಬಂದು ಎತ್ಕೊಂಡು ಹೋಗ್ತಾನೆ ಅಂತೆಲ್ಲ ಅಂತಾಳೆ ಎಂದು ಹೇಳುತ್ತಾಳೆ. ಅಷ್ಟರಲ್ಲಿ ಮನೆಯ ಲ್ಯಾಂಡ್ಲೈನ್ ರಿಂಗ್ ಆಗುತ್ತದೆ. ಸಾಹಿತಿ ಇದ್ದ ಕಾರಣ ಕೆಲಸದಾಕೆ ಅದನ್ನು ಎತ್ತುವ ಧೈರ್ಯ ಮಾಡೋದಿಲ್ಲ. ಅದನ್ನು ಕೇಳಿ ಸಾತ್ವಿಕ, ಆಂಟಿ ಅಪ್ಪನೇ ಫೋನ್ ಮಾಡಿರಬೇಕು, ನೀವೇ ಮಾತಾಡಿ ಎಂದಾಗ ಸಾಹಿತಿ ಬೇರೆ ದಾರಿ ಇಲ್ಲದೆ ಫೋನ್ ಎತ್ತುತ್ತಾಳೆ. ಹಲೋ, ಯಾರು ಮಾತಾಡ್ತಿರೋದು ಎಂದು ಆ ಕಡೆಯಿಂದ ಧ್ವನಿ ಕೇಳುತ್ತದೆ. ನಿಮಗೆ ಯಾರು ಬೇಕು ಎಂದು ಸಾಹಿತಿ ಕೇಳಿದಾಗ, ನಾನು ಸಂಜಯ್ ಮಾತಾಡ್ತಾ ಇರೋದು. ಯಾರು, ರಾಧಾನಾ? ಅಮ್ಮ ಸಾತ್ವಿಕ ಹೇಗೆ ಇದ್ದಾರೆ? ನಿನ್ನೆ ರಾತ್ರಿ ಫೋನ್ ಮಾಡಿದರೆ ಯಾಕೆ ಯಾರೂ ಎತ್ತಲಿಲ್ಲ ಎಂದು ಒಂದೇ ಸಮನೆ ಮಾತಾಡುತ್ತಲೇ ಇರುತ್ತಾನೆ. ಯಾವುದೇ ಉತ್ತರ ಬರದೇ ಇರುವುದನ್ನು ನೋಡಿ, ಯಾಕೆ ರಾಧಾ ಏನು ಮಾತಾಡ್ತಿಲ್ಲ ಎಂದಾಗ ಸಾಹಿತಿ, ಸರ್ ನಾನು ಸಾಹಿತಿ, ರಾಧಾ ಅಲ್ಲ, ನಿಮ್ಮ ಮಗಳು ಬಲವಂತ ಮಾಡಿ ಕರ್ಕೊಂಡು ಬಂದ್ಲು ಎಂದಾಗ ಸಂಜಯ್, ಅಯ್ಯೋ ಮೊದಲೇ ಹೇಳ್ಬಾರ್ದಿತ್ತ ಸಾಹಿತಿ ಎನ್ನುತ್ತಾನೆ. ಸಾಹಿತಿ ಆಗ, ನೀವು ಹೇಳಲು ಬಿಟ್ಟರೆ ತಾನೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಇದ್ದಾಗ ಸಂಜಯ್ ಮತ್ತೆ ಕೇಳುತ್ತಾನೆ, ಮನೆಯಲ್ಲಿ ಎಲ್ಲ ಓಕೆನಾ? ಅಮ್ಮ ಮತ್ತೆ ಸಾತ್ವಿಕ ಇಬ್ಬರೂ ಚೆನ್ನಾಗಿದ್ದಾರಾ ಎಂದು ಕೇಳಿದಾಗ ಸಾಹಿತಿ, ಸಾತ್ವಿಕ ಚೆನ್ನಾಗಿದ್ದಾಳೆ, ಆದರೆ ಅಮ್ಮನ ಆರೋಗ್ಯ ಸ್ವಲ್ಪ ಸರಿ ಇದ್ದಂತೆ ಕಾಣಿಸಲ್ಲ, ಹೀಗೆ ಇರಬೇಕಾದರೆ ನೀವು ಮನೆಯಲ್ಲಿ ಇರಬೇಕಿತ್ತು ಎಂದು ಹೇಳುತ್ತಾಳೆ. ಆಗ ಸಂಜಯ್, ಅಮ್ಮ ಈಗ ಹೇಗಿದ್ದಾರೆ, ಡಾಕ್ಟರ್ ಬಂದಿದ್ರಾ, ಸಾತ್ವಿಕ ಹೇಗಿದ್ದಾಳೆ ಎಂದು ಮತ್ತೆ ಕೇಳಿದಾಗ ಸಾಹಿತಿ, ಅಮ್ಮ ಈಗ ಪರವಾಗಿಲ್ಲ, ಮಲಗಿದ್ದಾರೆ, ಸಾತ್ವಿಕ ಇಲ್ಲೇ ಇದ್ದಾಳೆ ಎಂದು ಅವಳಿಗೆ ಫೋನ್ ಕೊಡುತ್ತಾಳೆ. ಖುಷಿಯಿಂದ ಸಾತ್ವಿಕ ಫೋನ್ ತೆಗೆದುಕೊಂಡು, ಅಪ್ಪ ನನಗೆ ನೀವಿಲ್ಲದೆ ಬೋರ್ ಆಗುತ್ತೆ, ಸಾಹಿತಿ ಆಂಟಿ ತುಂಬ ಒಳ್ಳೆಯವರು, ಅಜ್ಜಿ ಕಾಲಿಗೆ ಔಷಧಿ ಹಚ್ಚಿ ಮಲಗಿಸಿದ್ದಾರೆ, ಪ್ಲೀಸ್ ಅಪ್ಪ ಅವರಿಗೆ ಇಲ್ಲೇ ಇರೋಕೆ ಹೇಳಿ, ಅಜ್ಜಿಗೂ ಸಾಹಿತಿ ಆಂಟಿ ಅಂದರೆ ತುಂಬ ಇಷ್ಟ ಗೊತ್ತಾ ಎಂದು ಸಾಹಿತಿ ಮುಖ ನೋಡುತ್ತಾ ಫೋನನ್ನು ಅವಳಿಗೆ ಕೊಡುತ್ತಾಳೆ. ಆಂಟಿ ಅಪ್ಪ ನಿಮ್ಮ ಜೊತೆ ಮಾತಾಡ್ಬೇಕಂತೆ. ಸಾಹಿತಿ ಅಲೋ ಎಂದಾಗ ಆ ಕಡೆಯಿಂದ ಸಂಜಯ್, ಅಲೋ ಸಾಹಿತಿ, ನಿನ್ನಿಂದ ನನಗೆ ಒಂದು ಹೆಲ್ಪ್ ಆಗ್ಬೇಕಲ್ಲ ಎಂದಾಗ ಸಾಹಿತಿ ಅವನ ಭಾಷೆ ಬಹುವಚನದಿಂದ ಏಕವಚನಕ್ಕೆ ಬದಲಾಗಿದ್ದನ್ನು ಗಮನಿಸುತ್ತಾ ಸುಮ್ಮನೆ ಇರುತ್ತಾಳೆ.
ಆಗ ಸಂಜಯ್ ಮತ್ತೆ ಸಾಹಿತಿ ಎಂದಾಗ ಅವಳು ಎಚ್ಚರಗೊಂಡು ಹೇಳಿ ಸರ್ ಎಂದಾಗ ಸಂಜಯ್, ನಾನು ಬರೋದು ಇನ್ನೂ ಮೂರ್ನಾಲ್ಕು ದಿನ ಆಗಬಹುದು, ಇಲ್ಲ ವಾರವೇ ಆಗಬಹುದು. ಪ್ಲೀಸ್ ನಾನು ಬರೋವರೆಗೂ ನೀನು ನಮ್ಮ ಮನೆಯಲ್ಲೇ ಇರ್ತೀಯಾ, ಅಮ್ಮನಿಗೂ ಹೆಲ್ಪ್ ಆಗುತ್ತೆ ಎಂದಾಗ ಸಾಹಿತಿಗೆ ಗಾಬರಿಯಾಗುತ್ತದೆ. ಅಯ್ಯೋ, ಇದೆಂಥ ಪರಿಸ್ಥಿತಿ ಬಂತು, ಏನ್ ಮಾಡೋದೀಗ ಎಂದುಕೊಂಡು ಸರದು ಆಫೀಸ್ ಎನ್ನುತ್ತಾಳೆ. ಅದಕ್ಕೆ ಸಂಜಯ್, ಅಯ್ಯೋ ಆಫೀಸ್ಗೆ ರಜಾ ಬರೆದು ಕಳಿಸು, ಇಲ್ಲಿ ನನ್ನ ಪರಿಸ್ಥಿತಿ ಸ್ವಲ್ಪ ಸರಿ ಇಲ್ಲ, ಒಂದು ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀನಿ, ಪ್ಲೀಸ್ ನಾನು ಬರೋವರೆಗೂ ಅಮ್ಮ ಮತ್ತೆ ಸಾತ್ವಿಕಾನ ನೋಡ್ಕೋ ಪ್ಲೀಸ್, ಇಲ್ಲ ಎನ್ನಬೇಡ. ಈಗ ಇರೋ ಸ್ಥಿತಿಯಲ್ಲಿ ಬೇರೆ ಅವರನ್ನ ನಂಬುವ ಹಾಗೂ ಇಲ್ಲ, ಸಾತ್ವಿಕ ನಿನ್ನ ತುಂಬ ಹಚ್ಚಿಕೊಂಡಿದ್ದಾಳೆ, ಪ್ಲೀಸ್ ಎಂದಾಗ ಸಾಹಿತಿಗೆ ಇಲ್ಲವೆನ್ನಲು ಆಗದೆ ಸರಿ ಸರ್, ರಜೆ ಹಾಕಿ ಇಲ್ಲೇ ಇರ್ತೀನಿ ಎನ್ನುತ್ತಾಳೆ. Thanks ಸಾಹಿತಿ ಎಂದು ಸಂಜಯ್ ಫೋನ್ ಕಟ್ ಮಾಡುತ್ತಾನೆ. ಅಲ್ಲೇ ಇದ್ದ ಸಾತ್ವಿಕ ಸಾಹಿತಿ ಇಲ್ಲೇ ಇರುತ್ತೀನಿ ಎಂದು ಕೇಳಿದ ಮೇಲೆ ಚಪ್ಪಾಳೆ ತಟ್ಟುತ್ತಾ ಎಸ್ ಆಂಟಿ ಇಲ್ಲೇ ಇರ್ತಾರೆ ಎಂದು ಕುಣಿದಾಡುತ್ತಾಳೆ. ಆದರೆ ಸಾಹಿತಿ, ಅಯ್ಯೋ ಇದೆಂಥ ಕತೆ ಆಯಿತು, ಸಾತ್ವಿಕ ಕರೆದಾಗ ಸುಮ್ಮನೆ ಬಂದು ಇಲ್ಲಿ ಸಿಕ್ಕಿ ಹಾಕಿಕೊಂಡೇನಾ, ನಾನು ಆಗ್ಲೇ ಹೊರಡಬೇಕಿತ್ತು, ಸುಮ್ಮನೆ ಇಲ್ಲಿ ಬಂದು ತಪ್ಪು ಮಾಡಿದೆ, ಈಗ ಆಫೀಸ್ಗೆ ಏನು ಹೇಳೋದು, ವೇದಾಗೆ ಏನು ಹೇಳೋದು, ಯಾಕೆ ರಜೆ ಹಾಕ್ತಿದ್ಯಾ ಅಂದರೆ ಏನು ಹೇಳೋದು, ಇದೆಲ್ಲ ಏನಾಗ್ತಿದೆ ಎಂದು ತಡವರಿಸುತ್ತಾ ಕೂತಳು. ರಜೆ ಹಾಕುವುದೋ ಬೇಡವೋ ಏನೋ ಸರ್ ಕೇಳಿದ ತಕ್ಷಣ ಒಪ್ಕೊಂಡ್ಬಿಟ್ಟೆ, ಇವಾಗ ಏನು ಮಾಡಲಿ, ಆಫೀಸ್ನಲ್ಲಿ ಏನೆಂದು ಹೇಳಲಿ, ನಾನು ನಿಜ ಹೇಳಿದರೆ ಯಾರಾದರೂ ನನ್ನನ್ನು ನಂಬುತ್ತಾರಾ ಎಂದು ಗೊಂದಲದಲ್ಲಿ ಯೋಚಿಸುತ್ತಾ ಸಾಹಿತಿ, ಈಗ ಎಷ್ಟು ಯೋಚಿಸಿದರೇನು ಪ್ರಯೋಜನ, ರಜೆ ಹಾಕಿ ಇಲ್ಲೇ ಇರ್ತೀನಿ ಅಂತ ಬಾಸ್ಗೆ ಹೇಳಿದ್ದಾಗಿದೆ, ಈಗ ಇಲ್ಲಿಯೇ ಇರಬೇಕು ಅಷ್ಟೇ ಎಂದು ವೇದಾಗೆ ಫೋನ್ ಮಾಡಿ, ವೇದ ನನಗೆ ಹುಷಾರಿಲ್ಲ, ಅದಕ್ಕೆ ಒಂದು ನಾಲ್ಕೈದು ದಿನ ಆಫೀಸ್ಗೆ ಬರೋದಿಲ್ಲ, ಅಲ್ಲಿ ಮ್ಯಾನೇಜರ್ಗೆ ನೀನೇ ಹೇಳ್ಬಿಡು ಆಯ್ತಾ ಎಂದು ಆತುರದಲ್ಲಿ ವೇದಾಗೆ ಜಾಸ್ತಿ ಮಾತನಾಡಲು ಬಿಡದೆ ಫೋನ್ ಕಟ್ ಮಾಡುತ್ತಾಳೆ. ಅಯ್ಯೋ ಇದೆಂಥ ಪರಿಸ್ಥಿತಿ, ಒಂದು ವಿಷಯವನ್ನು ಮುಚ್ಚಿಡಲು ಹೋಗಿ ಒಂದು ಸುಳ್ಳು ಹೇಳಿದೆ, ಇನ್ನು ಇದನ್ನು ಮುಂದುವರಿಸಲು ಎಷ್ಟು ಸುಳ್ಳುಗಳು ಹೇಳಬೇಕಾಗಿ ಬರುತ್ತದೆಯೋ, ಆದಷ್ಟು ಬೇಗ ಸಂಜಯ್ ಸರ್ ಬಂದರೆ ಸಾಕಪ್ಪ ಎಂದುಕೊಂಡು ಸುಮ್ಮನಾದಳು. ಮೊದಲಿನಿಂದಲೂ ಸಾಹಿತಿಗೆ ತನಗೆ ವಹಿಸಿದ ಕೆಲಸ ಮಾಡುವುದರಲ್ಲಿ ಬಹಳ ಶಿಸ್ತು. ಹಾಗೆಯೇ ಸಂಜಯ್ ವಹಿಸಿದ್ದ ಈ ಕೆಲಸವನ್ನು ಸಹ ಬಹಳ ನಿಷ್ಠೆಯಿಂದ ಮಾಡಲು ಶುರು ಮಾಡಿದ್ದಳು. ಸಾತ್ವಿಕ ಹಾಗೂ ಸಂಜಯ್ನ ತಾಯಿಯನ್ನು ಅವಳಿಗರಿವಿಲ್ಲದೆಯೇ ಬಹಳ ಹಚ್ಚಿಕೊಂಡಿದ್ದಳು. ಅವರಿಬ್ಬರೂ ಸಹ ಅವಳಿಗೆ ಬಹಳ ಹತ್ತಿರವಾಗಿದ್ದರು. ಸಾಹಿತಿ ಅವರಿಬ್ಬರ ಕಾಳಜಿಯನ್ನು ಸ್ವತಃ ತಾನೇ ನಿಭಾಯಿಸುತ್ತಿದ್ದಳು. ಸಂಜಯ್ನ ತಾಯಿಯ ಸಂಪೂರ್ಣ ಜವಾಬ್ದಾರಿಯನ್ನು ಕೆಲಸದವಳಿಗೆ ಬಿಡದೆ ತಾನೇ ವಹಿಸಿಕೊಂಡಿದ್ದಳು.
ಮನೆಯ ಕೆಲಸವನ್ನು ರಾಧಾಗೆ ಹೇಳಿ ಅಚ್ಚುಕಟ್ಟಾಗಿ ಮಾಡಿಸುತ್ತಿದ್ದಳು. ಸಾತ್ವಿಕಾಗೂ ಅಷ್ಟೇ, ಅವಳಿಗೆ ಏನೇನು ಬೇಕೋ ಎಲ್ಲ ಕೊಡಬೇಕೆಂದು ಆರ್ಡರ್ ಮಾಡಿದ್ದಳು. ಸಂಜಯ್ನ ತಾಯಿಗೆ ದಿನ ಅವಳೇ ಕಾಲಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಬಿಸಿ ನೀರಿನ ಶಾಖ ಕೊಡುತ್ತಿದ್ದಳು. ಕೆಲಸದವಳು ಸಹ ಸಾಹಿತಿಯ ಭಯದಿಂದ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೋಗುತ್ತಿದ್ದಳು. ಮುಂದೆ ಏನೆಲ್ಲ ನಡೆಯಲಿದೆ? ಎಷ್ಟು ದಿನ ಸಾಹಿತಿ ಸಂಜಯ್ನ ಮನೆಯಲ್ಲೇ ಇದ್ದಳು ಎಂದು ಅವರ ಸ್ಟಾಫ್ಗೆ ಗೊತ್ತಾದರೆ ಅವರೆಲ್ಲ ಹೇಗೆ ತಿಳಿಯುತ್ತಾರೆ? ಮುಂದೆ ಸಾಹಿತಿ ಜೀವನ ಹೇಗೆ ಇರಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.